ಕ್ರಿಯಾ ಯೋಜನೆಯೊಂದಿಗೆ ಸೃಜನಾತ್ಮಕವಾಗಿ ಕೆಲಸ ಮಾಡುವ ಮೂಲಕ ಹಳ್ಳಿಗಳ ಮಕ್ಕಳಿಂದ ಹಿಡಿದು ಕಳೆದು ಹೋಗಿರುವ ಕನ್ನಡದ ಮಾಣಿಕ್ಯಗಳನ್ನು ಮುಖ್ಯ ಭೂಮಿಕೆಗೆ ತರುವ ಮೂಲಕ ಕನ್ನಡ ಕಟ್ಟುವ ಕೆಲಸವನ್ನು ಮಾಡುತ್ತೇನೆ ಎಂದು ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ತಿನ ನೂತನ ಅಧ್ಯಕ್ಷ ನಾಗಪ್ಪ ಬೆಂತೂರು ಹೇಳಿದರು. ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ ಹಾಗೂ ಹೋಬಳಿ ಕನ್ನಡ ಸಾಹಿತ್ಯ ಪರಿಷತ್ ಘಟಕಗಳ ನೂತನ ಪದಾಧಿಕಾರಿಗಳು ಸೇವಾ ಸ್ವೀಕಾರ ಕಾರ್ಯಕ್ರಮದಲ್ಲಿ ತಾಲೂಕಾ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಿ ಅವರು ಮಾತನಾಡಿದರು. ಈ ವೇಳೆ ಹಾವೇರಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಲಿಂಗಯ್ಯ ಹಿರೇಮಠ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ನೂತನ ಪದಾಧಿಕಾರಿಗಳಿಗೆ ಆದೇಶ ಪ್ರತಿ ನೀಡುವ ಮೂಲಕ ಸೇವಾ ಹಸ್ತಾಂತರ ಮತ್ತು ಧ್ವಜ ಹಸ್ತಾಂತರ ಮಾಡಿದ್ರು. ಇನ್ನು ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ದ ಅಧ್ಯಕ್ಷರಾಗಿ ನಾಗರಾಜ್ ಬೆಂತೂರ್, ಶಿಗ್ಗಾಂವಿ ಹೋಬಳಿ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿ ಲಲಿತಾ ಹಿರೇಮಠ್, ಬಂಕಾಪುರ ಹೋಬಳಿ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿ ಎಕೆ ಅದಾನಿಮಠ, ದುಂಡಸಿ ಹೋಬಳಿ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿ ಐಎಲ್ ಬೋಸಲೆ ಸೇವಾ ಸ್ವೀಕಾರ ಮಾಡಿದ್ರು. ವಿಶೇಷವೆಂದರೆ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಶಿಗ್ಗಾವಿ ವಿರಕ್ತ ಮಠದ ಸಂಗನಬಸವ ಮಹಾಸ್ವಾಮಿಗಳು ವಹಿಸಿಕೊಂಡು ಆಶೀರ್ವಚನ ನೀಡಿದ್ರು. ಕಾರ್ಯಕ್ರಮದಲ್ಲಿ ಡಾಕ್ಟರ್ ನಾಗರಾಜ್ ದ್ಯಾಮನಕೊಪ್ಪ, ಡಾಕ್ಟರ್ ಲಿಂಗರಾಜ್ ಅಂಗಡಿ, ಎಂಬಿ ಅಬಿಗೇರ್, ಸಾಹಿತಿ ಶಿವಾನಂದ ಮ್ಯಾಗೇರಿ, ಭಾರತ ಸೇವಾ ಸಂಸ್ಥೆಯ ಅಧ್ಯಕ್ಷ ಶ್ರೀಕಾಂತ್ ದುಂಡಿಗೌಡ್ರ, ಬಾಫಾ ಯಲಿಗಾರ್, ಆರ್ಎಸ್ ಅರಳಲೆಮಠ, ಸಿವಿ ಮತ್ತಿಗಟ್ಟಿ, ಸುಶೀಲಕ್ಕ ಎಸ್ ಪಾಟೀಲ್, ಸಂತೋಷಿಮಾ ಬಡಿಗೇರ್ ಸೇರಿದಂತೆ ಅನೇಕ ಕನ್ನಡಾಭಿಮಾನಿಗಳು ಇದ್ದರು. Suresh Yaligar, 9 Live News, Shigavi.